ಕೌಸಲ್ಯಾಯೈ ನರಪತಿ, ಕೌಸಲ್ಯಗೆ ಅರ್ಧವನ್ನು ಕೊಟ್ಟ. ನಮ್ಮ ದೇಶದಲ್ಲಿ ಭಿನ್ನ ರಾಶಿಗಳೇ ಗೊತ್ತಿಲ್ಲ ಅನ್ನೋರಿಗೆ ಈ ಭಾಗ ಓದಿಲ್ಲ ಅನ್ನೋದು ಗೊತ್ತಾಗುತ್ತೆ. ಕೌಸಲ್ಯಾಯೈ ನರಪತಿ ಪಾಯಸಾರ್ಧಂ ದದೌ ತಥಾ ಅರ್ಧಂ ಪಾಯಸಂ ದದೌ. ಅರ್ಧಾದರ್ಧಂ, ಅರ್ಧದ ಅರ್ಧ ಅಂದರೆ ಕಾಲು ಭಾಗ. ಅರ್ಧಾದರ್ಧಂ ದದೌ ಚಾಪಿ ಸುಮಿತ್ರಾಯೈ ನರಾಧಿಪ. ನಿಜವಾಗಿ ಕೊಡಬೇಕಾದದ್ದು ಕೌಸಲ್ಯಗೆ, ಕೈಕೇಯಿಗೆ ಎರಡನೇದ್ದು. ಆದರೆ ಕೌಸಲ್ಯಗೆ ಕೊಟ್ಟ ನಂತರ ಸೀದಾ ಬಂದು ಸುಮಿತ್ರೆಗೆ ಕೊಟ್ಟ. ಅದು ಮತ್ತೆ ಹೇಳ್ತೇನೆ, ಅಲ್ಲಿ ಮಾತಿದೆ. ಯಾರಿಗೆ? ಸುಮಿತ್ರೆಗಾಯಿತು. ಅದಾದ ನಂತರ ಕೈಕೇಯಿಯೈ ಚ ಅವಶಿಷ್ಟಾರ್ಧಂ, ಮತ್ತೆ ಕೈಕೇಯಿ ಕೊಡ್ಲಿಕ್ಕೆ ಹೋದ. ಅವಶಿಷ್ಟ ಅರ್ಧ ಅಂದರೆ ಕಾಲಿನಲ್ಲಿ ಅರ್ಧ, ಅಂದರೆ ಎಂಟನೇ ಒಂದು ಭಾಗ. ಎಂಟನೇ ಒಂದು ಭಾಗವನ್ನು ಮತ್ತೆ ಕೌ ಕೈಕೇಯಿಗೆ ತಂದು ಕೊಟ್ಟ. ಅಲ್ಲಿ ಕೊಡುವಾಗ ಮಾತಿದೆ, ಕೈಕೇಯಿ ಚಾವಶಿಷ್ಟಾರ್ಧಂ ದದೌ ಪುತ್ರಾರ್ಥ ಕಾರಣಾತ್. ಹಿಂದೆ ಹೇಳುವಾಗ ಏನು ಮಾತಿಲ್ಲ, ಮಕ್ಕಳಾಗ್ಲಿವುದಕ್ಕೋಸ್ಕರ ಕೊಡುವುದು ಅಂತ ಯಾವ ಮಾತು ಇಲ್ಲ. ಇವಳಲ್ಲಿ ಮಾತ್ರ ಪುತ್ರಾರ್ಥ ಕಾರಣಾತ್.